ॐ श्री ರಾಘವೇಂದ್ರಾಯ ನಮಃ.
ಎಲ್ಲರಿಗೂ ನಮಸ್ಕಾರ. ಕುರುಕ್ಷೇತ್ರ ಯುದ್ಧ ನಡೆದು ಮೂವತ್ತಾರು ವರ್ಷದ ನಂತರ srikrishna ಪರಮಾತ್ಮ ಒಂದು ದಿನ ಕಾಡಿನಲ್ಲಿ ವಿಶ್ರಾಂತಿ ಪಡ್ಕೋತಾ ಇರ್ತಾರೆ. ಆ ಸಂದರ್ಭದಲ್ಲಿ ಜರ ಎಂಬ ಒಬ್ಬ ಬೇಟೆಗಾರ ಜಿಂಕೆ ಅಂತ ನೆನೆದು ಶ್ರೀಕೃಷ್ಣನ ಎಡಗಾಲಿಗೆ ಬಾಣ ಬಿಡ್ತಾನೆ. ತೀವ್ರ ರಕ್ತಸ್ರಾವದಿಂದ srikrishna ಪರಮಾತ್ಮ ಕೊನೆಯುಸಿರೆಳೀತಾರೆ. ತಾನು ಮಾಡಿರ್ತಕ್ಕಂಥ ಪಾಪಕ್ಕೆ ಪ್ರಾಯಶ್ಚಿತ್ತ ಪಡ್ಕೊಳ್ಳೋಕ್ಕೆ ಶ್ರೀಕೃಷ್ಣನಲ್ಲಿಗೆ ಬಂದು ಆ ಬೇಟೆಗಾರ ಕ್ಷಮೆ ಕೇಳ್ತಾನೆ. ಆಗ ಶ್ರೀಕೃಷ್ಣನ್ ಹೇಳ್ತಾನೆ, ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ, ಇದು ನನ್ನ ಹೋದ ಜನ್ಮದ ಕರ್ಮದ ಪ್ರಾಯಶ್ಚಿತ್ತ ಅಂತ. ಅಂತಂದರೆ ತ್ರೇತಾಯುಗದಲ್ಲಿ ಯಾವಾಗ ಶ್ರೀರಾಮನ ಅವತಾರದಲ್ಲಿದ್ದಾಗ ಸುಗ್ರೀವನಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋಕ್ಕೆ ಅವನ ಅಣ್ಣನಾದ ವಾಲಿಯನ್ನು ಶ್ರೀರಾಮ ಮೋಸದಿಂದ ಕೊಂದಿರ್ತಾನೆ. ಅದರ ಒಂದು ಕರ್ಮದ ಪ್ರಾಯಶ್ಚಿತ್ತವಾಗಿ srikrishna ದ್ವಾಪರ ಯುಗದಲ್ಲಿ ಈ ಜರ ಎಂಬ ವ್ಯಕ್ತಿಯಿಂದ ಕೊಲ್ಲಲ್ಪಡ್ತಾನೆ. ಈ ಜರ ಎಂಬ ವ್ಯಕ್ತಿಯೇ ತ್ರೇತಾಯುಗದಲ್ಲಿ ವಾಲಿಯಾಗಿ ಜನ್ಮ ತಾಳಿರ್ತಾನೆ ಅಂತ ಅವನಿಗೆ ಮನವರಿಕೆ ಮಾಡಿ srikrishna ಪರಮಾತ್ಮ ಅವನಿಗೆ ಅನುಗ್ರಹ ಮಾಡ್ತಾರೆ. ತದನಂತರ ಬಲರಾಮನೊಂದಿಗೆ srikrishna ಪರಮಾತ್ಮ ಭೂಲೋಕ ಬಿಟ್ಟು ವೈಕುಂಠಕ್ಕೆ ಪ್ರಯಾಣ ಬೆಳೆಸ್ತಾರೆ. ಹಾಗಾದರೆ ಎಷ್ಟನೇ ತಾರೀಕು ಮತ್ತು ಎಷ್ಟು ಗಂಟೆಗೆ ಭೂಲೋಕ ಬಿಟ್ಟರು ಅನ್ನೋದು ನೋಡೋಣ. ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಎರಡನೇ ಇಸ್ವಿ ಫೆಬ್ರವರಿ ಹದಿನೆಂಟನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೇಳು ನಿಮಿಷ ಮೂವತ್ತು ಸೆಕೆಂಡ್ ಈ ಸಮಯದಲ್ಲಿ srikrishna ಭೂಲೋಕ ಬಿಟ್ಟು ವೈಕುಂಠಕ್ಕೆ ಪ್ರಯಾಣ ಬೆಳೆಸ್ತಾರೆ. ಹಾಗಾದರೆ ಅವರು ಭೂಲೋಕದಲ್ಲಿ ಒಟ್ಟು ಎಷ್ಟು ವರ್ಷ ಜೀವಿತಾವಧಿ ಇದ್ರು ಅಂತ ಅನ್ನೋದು ನೋಡೋಣ. srikrishna ಹುಟ್ಟಿದ್ದು ಕ್ರಿಸ್ತಪೂರ್ವ ಮೂರು ಸಾವಿರದ ಇನ್ನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಜುಲೈ ಇಪ್ಪತ್ತೊಂದನೇ ತಾರೀಕು ಬುಧವಾರ. ಆಗ ಒಟ್ಟು ಅವರಿದ್ದಿದ್ದು ನೂರ ಇಪ್ಪತ್ತೈದು ವರ್ಷ. ಕುರುಕ್ಷೇತ್ರ ಯುದ್ಧ ನಡಿಬೇಕಾದ್ರೆ ಅವರಿಗೆ ಎಂಬತ್ತೊಂಬತ್ತು ವರ್ಷ ಆಗಿತ್ತು. ಅಲ್ಲಿಗೆ ಮೂವತ್ತಾರು ವರ್ಷನ ನಾವು ಕೂಡಿಸಿದ್ರೆ ಒಟ್ಟು ನೂರ ಇಪ್ಪತ್ತೈದು ವರ್ಷ srikrishna ಪರಮಾತ್ಮ ಈ ಭೂಲೋಕದಲ್ಲಿ ಅವತಾರದಲ್ಲಿದ್ದರು. ಹಾಗಾದರೆ ಅವರು ಈ ಭೂಮಿ ಬಿಟ್ಟು ವೈಕುಂಠಕ್ಕೆ ಪ್ರಯಾಣ ಬೆಳೆಸಿದಾಗ ಯಾವ ಸ್ಥಳದಿಂದ ಹೋದರು ಅಂತಂದರೆ ಬಾಲ್ಕಾ ತೀರ್ಥ. ಈ ಒಂದು ಸ್ಥಳ ಗುಜರಾತಿನ ಸೋಮನಾಥೇಶ್ವರ ದೇವಸ್ಥಾನದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಶ್ರೀಕೃಷ್ಣನ ಒಂದು ಪಾದ ಗುರುತನ್ನು ಸಹ ನಾವು ನೋಡಬಹುದು. ಅದನ್ನು ಗೋಲಕ್ ಧಾಮ್ ಅಂತ ಕರೀತಾರೆ. ಅಲ್ಲಿ ಒಂದು ಮಂದಿರ ಕಟ್ಟಿದ್ದಾರೆ. ಅಲ್ಲಿ ಸಾವಿರಾರು ಭಕ್ತರು ಅಲ್ಲಿ ಹೋಗಿ ನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ.
ಹೀಗಿದ್ದಾಗ ನಮ್ಮ ಕಲಿಯುಗ ಪ್ರಾರಂಭ ಆಗಿದ್ದು ಯಾವಾಗ ಅಂತ ನೋಡೋಣ. ಕಲಿಯುಗ ಶುರುವಾಗಿದ್ದು ಮಧ್ಯರಾತ್ರಿ ಫೆಬ್ರವರಿ ಹದಿನೇಳನೇ ತಾರೀಕು ಮೂರು ಸಾವಿರದ ನೂರ ಎರಡನೇ ಇಸ್ವಿ. ಅಂದರೆ ಹನ್ನೆರಡು ಗಂಟೆ ಆದಮೇಲೆ ಅದು ಹದಿನೆಂಟನೇ ತಾರೀಕು ಬರುತ್ತೆ. ಆಗ srikrishna ಪರಮಾತ್ಮ ಕಲಿಯುಗ ಪ್ರಾರಂಭವಾಗಿ ಮಧ್ಯಾಹ್ನದವರೆಗೂ ಈ ಭೂಲೋಕದಲ್ಲಿ ಇರ್ತಾರೆ. ಹಾಗಾದರೆ ಈ ಕಲಿಯುಗ ಒಟ್ಟು ಎಷ್ಟು ವರ್ಷ ಇರುತ್ತೆ ಅಂತಂದರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳಿರುತ್ತೆ. ಇಲ್ಲಿವರೆಗೂ ಕಲಿಯುಗ ಎಷ್ಟು ಅವಧಿ ಮುಗ್ದಿದೆ ಅಂತಂದರೆ ಇವತ್ತು ಎಂಟನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು, ಇವತ್ತಿನ ತಾರೀಕಿಗೆ ಒಟ್ಟು ಐದು ಸಾವಿರದ ನೂರ ಇಪ್ಪತ್ತೈದು ವರ್ಷ ಕಲಿಯುಗ ಅಂತ್ಯ ಆಗಿದೆ. ಇನ್ನು ಉಳಿದಿರತಕ್ಕಂಥದ್ದು ನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೈದು ವರ್ಷಗಳು. ಪ್ರಾರಂಭದಲ್ಲೇ ಕಲಿಯುಗ ಹೀಗಿರಬೇಕಾದ್ರೆ ಇನ್ನು ಮುಂದೆ ಹೇಗಿರ್ಬೋದು ಅಂತ ಅನ್ನೋದು ತಾವೆಲ್ಲ ಊಹೆ ಮಾಡ್ಬೋದು. ತದನಂತರ ತಮಗೆಲ್ಲ ಗೊತ್ತಿರೋ ಹಾಗೆ ಕಲ್ಕಿ ಅವತಾರ ಆಗುತ್ತೆ, ಕಲಿಯುಗ ಅಂತ್ಯ ಆಗುತ್ತೆ. ಹೀಗೆ ಕರ್ಮ ಅಂತನ್ನೋದು ಯಾರನ್ನೂ ಬಿಡಲ್ಲ. ಜನ್ಮ ಜನ್ಮಾಂತರಗಳಾಗಿದ್ರೂ ಸಹ ಕರ್ಮದ ಫಲವನ್ನು ಪ್ರತಿಯೊಬ್ಬರು ಅನುಭವಿಸಲೇಬೇಕು ಅಂತ srikrishna ನನ್ನೇ ಈ ಕರ್ಮ ಬಿಡದೇ ಇರ್ಬೇಕಾದ್ರೆ ಇನ್ನು ನಾವೆಲ್ಲ ಯಾವ ಲೆಕ್ಕ ಇಲ್ಲ. ಆ ಕಾರಣಕ್ಕೆ ನಮಗೆ ಗೊತ್ತಿದ್ದು ನಾವು ಬೇರೆಯೊಬ್ಬರಿಗೆ ತೊಂದರೆ ಕೊಡೋದು ಬಹಳ ತಪ್ಪಾಗತ್ತೆ. ಹಾಗಂತ ಎಲ್ಲರೂ ಅನ್ಬೋದು, ಈ ಒಂದು ಕಲಿಯುಗದಲ್ಲಿ ಎಲ್ಲರೂ ಮೋಸಗಾರರು, ಎಲ್ಲರೂ ತಪ್ಪು ಮಾಡ್ತಾ ಇದ್ದಾರೆ, ಯಾರೆಲ್ಲ ಪಾಪಿಗಳು ಅವರು ಸಂತೋಷವಾಗಿದ್ದಾರೆ, ಯಾರೆಲ್ಲ ಧರ್ಮದಿಂದ ಇರೋರು ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ. ಒಂದು ವಿಷಯನ ತಿಳ್ಕೊಳ್ಳಿ, ಈ ಮೋಸ ಮಾಡೋದು, ಇನ್ನೊಬ್ಬರಿಗೆ ಹೊಟ್ಟೆ ಕೂರಿಸೋದು, ಬೇರೆಯವ್ರ ಮನೆ ಹಾಳು ಮಾಡೋದು, ಅದರ ಒಂದು ಕರ್ಮ ಯಾವತ್ತೂ ಮಿಸ್ ಆಗಲ್ಲ. ಕೆಲವೊಂದು ನಿಮಗೆ ಗೊತ್ತಿರುತ್ತೆ, ಕೆಲವೊಂದು ನಿಮಗೆ ಗೊತ್ತಿಲ್ಲದೆ ಸಹ ಅದರ ಪ್ರಾಯಶ್ಚಿತ್ತನ ಅವರು ಅನುಭವಿಸ್ತಾ ಇರ್ತಾರೆ. ಬೇರೆಯವರು ಮಾಡಿದ್ರು ಅಂತ ಅದೇ ರೀತಿ ನಾವು ಅವರಿಗೆ ದ್ವೇಷ ಮಾಡೋದು ತಪ್ಪಾಗುತ್ತೆ. ಧರ್ಮದಲ್ಲಿ ಅದಕ್ಕೆ ಯಾವುದೇ ರೀತಿಯಾದ ಅವಕಾಶಗಳಿರಲ್ಲ. ಒಬ್ಬರು ನಮಗೆ ಯಾರು ತೊಂದರೆ ಕೊಟ್ಟಾಗ ನಾವು ಅವರಿಂದ ದೂರ ಇರೋದು ತುಂಬ ಮುಖ್ಯ ಆಗುತ್ತೆ. ಅವರು ಮಾಡಿದ್ರು ಅಂತ ನಾವು ಅದಕ್ಕೆ ವೈರತ್ವ ಸಾಧನೆ ಮಾಡೋದ್ರಲ್ಲಿ ಯಾವುದೇ ತರಹದ ಅರ್ಥ ಇಲ್ಲ. ಪ್ರತಿಯೊಂದು ಯುಗದಲ್ಲೂ ಸಹ ಪಾಪಿಗಳು ಮತ್ತು ಪುಣ್ಯವಂತರು ಇದ್ದೇ ಇರ್ತಾರೆ. srikrishna ಪರಮಾತ್ಮನಿಗೆ ತಾನು ಹೋದ ಅವತಾರದಲ್ಲಿ ಮಾಡಿರ್ತಕ್ಕಂಥ ಕರ್ಮನ ದ್ವಾಪರ ಯುಗದಲ್ಲಿ ನಿವೃತ್ತಿ ಆಯಿತು. ಆದರೆ ಕಲಿಯುಗದಲ್ಲಿ ಈ ಒಂದು ಜನ್ಮದಲ್ಲೇ ನಾವು ಮಾಡಿರ್ತಕ್ಕಂಥ ಎಲ್ಲ ಕರ್ಮದ ಫಲವನ್ನು ನಾವು ಅನುಭವಿಸ್ತೀವಿ. ಆದಷ್ಟು ಧರ್ಮದಿಂದ ಇರೋಣ, ಆಧ್ಯಾತ್ಮ ಕಡೆ ನಾವು ನಮ್ಮ ಮನಸ್ಸನ್ನು ಹರಿಬಿಡೋಣ. ಮಕ್ಕಳಿಗೆ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಮತ್ತು ಅವರ ಜೀವನೋಪಾಯಕ್ಕೆ ಯಾವ ರೀತಿಯಾಗಿ ಬದುಕಬೇಕು, ಅವರನ್ನು ಸತ್ಪ್ರಜೆಯಾಗಿ ಮಾಡೋದು ಪ್ರತಿಯೊಬ್ಬ ತಂದೆ ತಾಯಿಯ ಆದ್ಯ ಕರ್ತವ್ಯ ಆಗುತ್ತೆ. ಇಷ್ಟೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ. ನಮಸ್ಕಾರ.